ಹರೇ ಶ್ರೀನಿವಾಸ. ಈಗ ಓಂಕಾರ ಮೂರ್ತಿಯವರು ನಾರಾಯಣ ಹೃದಯ ರಂಗೋಲಿನ ನೋಡಿದ್ರಾ? ತುಂಬಾ ಚೆನ್ನಾಗಿ ಹಾಕಿದಾರಲ್ವಾ? ಈಗ ಲಕ್ಷ್ಮಿ ಹೃದಯ ರಂಗೋಲಿ ಹಾಕ್ತಾರಂತೆ. ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಅಮ್ಮ ನಾ ತಾರತಮ್ಯವಾಗಿ ರಂಗೋಲಿ ಹಾಕ್ತೀನಮ್ಮ ಅಂತ ಅನ್ಬಿಟ್ಟಂದ್ರು. ಲಕ್ಷ್ಮಿ ಹೃದಯ ನಾನು ಮುಖ್ಯ ಪ್ರಾಣ ದೇವರ ರಂಗೋಲಿ ಹಾಕಿದ್ದಕ್ಕೆ, ಇಲ್ಲ ಅಮ್ಮ ನಾನು ಲಕ್ಷ್ಮಿ ಹೃದಯ ಹಾಕಿದ್ಮೇಲೆ ಪ್ರಾಣ ದೇವ್ರದ್ದು ಹಾಕ್ತೀನಿ, ಆಮೇಲೆ ರಾಯರ್ ಬೃಂದಾವನ ಹಾಕ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಒಂದೊಂದಾಗಿ ಏನೇನ್ ಹಾಕ್ತಾರೆ, ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂತ ನೋಡ್ಕೊಂಡ್ ಬರೋಣ, ಬರ್ತೀರಾ?
ಹರೇ ಶ್ರೀನಿವಾಸ.
ಲಕ್ಷ್ಮಿ ಹೃದಯ ಹೇಗೆ ಹಾಕ್ತಾರೆ ಅಂತ ನೋಡೋಣ, ಬರ್ತೀರಾ? ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ ಬಾಲೆಯರ ಮೋಹಿಸುತ್ತ ಸುರರ ಕಾಲ ನೆನೆಸಿದ ಬಾಲಕನ ಪ್ರಿಯೇ ಪಾಲಿಸೆ ಪದು ಮಾಲೆಯೇ ನೀನೇ ಗತಿ ಪಾಲಿಸೆ ಪದು ಮಾಲೆಯೇ. ಅನ್ಯರ ನೆನೆಯಲೊಲ್ಲೆ ನಿನ್ನಯ ಪಾದವನ್ನು ನಂಬಿದೆ ನೀ ಬಲ್ಲೆ ತಡ ಮಾಡದಲೇ. ಚಿನ್ನ ಕರೆಯಲು ಗನ್ನ ಮಹಿಮನ ಉನ್ನತದ ರೂಪಿನಲಿ ಗುಣ ಸಂಪನ್ನ ರಕ್ಕಸರನ್ನು ಸೀಳಿದ ಪನ್ನಗಾದ್ರಿ ನಿವಾಸ ಹರಿಪ್ರಿಯೇ ಪಾಲಿಸೆ ಪದು ಮಾಲೆಯೇ ನೀನೇ ಗತಿ ಪಾಲಿಸೆ ಪದು ಮಾಲೆಯೇ. ಅರಿಯಾದ ತರಳನೆಂದು ಶ್ರೀಪತಿ ಸತಿ ಕರುಣಾದಿ ಸಲಹೆ ಬಂದು ಅರಿಯಾದ ತರಳನೆಂದು ಶ್ರೀಪತಿ ಸತಿ ಕರುಣಾದಿ ಸಲಹೆ ಬಂದು ಕರುಣಾ ಸಿಂಧು ಸರಸಿಜಾಸನ ರುದ್ರರೀರ್ವರ ವರದಿ ಮೂರ್ಖನು ಸುರರ ಬಾಧಿಸೆ ಹರಿವರರು ದಂಡೆತ್ತಿ ಬಹುಮುಖ ದುರುಳನಾಶಿರ ತರಿದವನ ಪ್ರಿಯೇ ಪಾಲಿಸೆ ಪದು ಮಾಲೆಯೇ ನೀನೇ ಗತಿ ಪಾಲಿಸೆ ಪದು ಮಾಲೆಯೇ.
ಅಜಮಾನಸಿಜ ಜನನಿ ಅಂಬುಜಾಪಾಣಿ ಭುಜಗ ಸನ್ನಿಭವೇಣಿ ನಿತ್ಯ ಕಲ್ಯಾಣಿ ಕುಜನ ಮರ್ದನ ವಿಜಯ ವಿಠಲನ ಭಜಿಸಿ ಪಾಡುವ ಭಕ್ತ ಕೂಟವ ನಿಜದಿ ಸಲಹುವನೆಂಬ ಬಿರುದಿನ ವಿಜಯ ಸಾರಥಿ ವಿಶ್ವಂಬರ ಪ್ರಿಯೇ ಪಾಲಿಸೆ ಪದು ಮಾಲಯೇ ನೀನೇ ಗತಿ ಪಾಲಿಸೆ ಪದು ಮಾಲಯೇ. ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ ಬಾಲೆಯರ ಮೋಹಿಸುತ್ತ ಅಸುರರ ಕಾಲ ನೆನೆಸಿದ ಬಾಲಕನ ಪ್ರಿಯೇ ಪಾಲಿಸೆ ಪದು ಮಾಲಯೇ ನೀನೇ ಗತಿ ಪಾಲಿಸೆ ಪದು ಮಾಲಯೇ ನೀನೇ ಗತಿ ಪಾಲಿಸೆ ಪದು ಮಾಲಯೇ. ನೋಡಿದ್ರ, ನಾನು ದೇವ್ರ ನಾಮ ಹೇಳೋಷ್ಟರಲ್ಲಿ ಓಂಕಾರ ಮೂರ್ತಿ ಲಕ್ಷ್ಮೀ ಹೃದಯ ರಂಗೋಲಿನ ಎಷ್ಟು ಚೆನ್ನಾಗಿ ಸುಂದರವಾಗಿ ಬಿಡಿಸಿದ್ದಾರೆ. ಈಗ ಅರ್ಶಿನ ಕುಂಕುಮ ಪೂಜೆ ಮಾಡೋಣ, ಬರ್ತೀರಾ? ಏನ್ ಹಾಕ್ತಾ ಇರೋದು ಓಂಕಾರ ಮೂರ್ತಿ?
ಲಕ್ಷ್ಮೀದೇವಿ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿ.
ಅದೇನು ಇವಾಗ ಬರದ್ರಲ್ಲ,
ಚಕ್ರದಲ್ಲಿ ದುರ್ಗಾದೇವಿ ಸನ್ನಿಧಾನ, ಶಂಖದಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ, ಗದೆಯಲ್ಲಿ ವಾಯುದೇವರ ಸನ್ನಿಧಾನ, ಮುಖ್ಯ ಪ್ರಾಣದೇವರು.
ನೋಡಿದ್ರ, ಕೇಳಿಸ್ಕೊಂಡ್ರ? ನೋಡಿದ್ರ ಎಷ್ಟು ಚೆನ್ನಾಗಿ ಅವರು ಅನುಸಂಧಾನ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಚಕ್ರದಲ್ಲಿ ದುರ್ಗಾದೇವಿ ಸನ್ನಿಧಾನ, ಶಂಖದಲ್ಲಿ
ಲಕ್ಷ್ಮೀದೇವಿ,
ಲಕ್ಷ್ಮೀದೇವಿ ಸನ್ನಿಧಾನ, ಮತ್ತೆ ಗದೆಲಿ ಮುಖ್ಯ ಪ್ರಾಣದೇವ್ರ ಸನ್ನಿಧಾನ.
ಹಾಂ, ಮುಖ್ಯ ಪ್ರಾಣದೇವರು.
ಯಾರು ಇದೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದು?
ಆ ಇದರಲ್ಲಿ ಪ್ರವಚನ ಕೇಳ್ತಾರೆ.
ನೋಡಿದ್ರ, ಪ್ರವಚನದಲ್ಲಿ ಕೇಳಿ ಎಷ್ಟು ಚೆನ್ನಾಗಿ ಅನುಸಂಧಾನ ಮಾಡಿಕೊಂಡು ಪ್ರತಿಯೊಂದು ಕೂಡ ಅನುಸಂಧಾನ ಮಾಡ್ಕೊಂಡು ರಂಗೋಲಿ ಹಾಕ್ತಾ ಇರಿ. ಇದು ವಿಶೇಷ ಪುಣ್ಯ. ಇವಾಗ ಯಾವುದ್ರಲ್ಲಿ ಯಾರಿರೋದು?
ಭೂದೇವಿ ಪದ್ಮದಲ್ಲಿ.
ಪದ್ಮದಲ್ಲಿ ಭೂದೇವಿ ಸನ್ನಿಧಾನ.
ಹಾಂ, ನಾವು ಮುದ್ರೆ ಹಾಕ್ಬೇಕಾದ್ರೆ ಶಂಕು ಚಕ್ರ ಗದಾ ಪದ್ಮ ನಾರಾಯಣ ಮುದ್ರೆ ಹಾಕಿ ಅನುಸಂಧಾನ ಮಾಡಿ ಈ ದುರ್ಗಾದೇವಿ ಲಕ್ಷ್ಮೀ ಸನ್ನಿಧಾನ, ಶಂಕಿನಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ, ಭೂದೇವಿಯಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಇರುತ್ತೆ.
ಹಾ ಹ್ಮ್ ಅನುಸಂಧಾನ. ಹ್ಮ್ ಹ್ಮ್ ಹ್ಮ್
ಇದು ಭಗವಂತನ ಮಗ ಆದ ಮುಖ್ಯ ಪ್ರಾಣದೇವರು.
ಹ್ಮ್ ಹ್ಮ್
ಇದು ಹಣೆ ಮೇಲಿದ್ರೆ ಬರುವಂಥ ರಾಕ್ಷಸರನ್ನ ಸಂಹಾರ ಮಾಡಿ ನಮ್ಮನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಭಗವಂತ ಹಣೆಯಲ್ಲಿ ಗದಾ ಮುದ್ರೆ ಹಾಕಿ ಮಾಡ್ಕೊಳ್ಳಿ ಹಾಕಿ ಅಂತಂದು ಉಪದೇಶ ಬ್ರಹ್ಮದೇವ್ರಿಗೆ ಮಾಡಿದ್ರಂತೆ.
ಹ್ಮ್ ನೋಡಿದ್ರ ಓಂಕಾರ ಮೂರ್ತಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಎಲ್ಲರೂ ಚಪ್ಪಳೆ ತಟ್ಟಿ. ಯಾಕೆಂದ್ರೆ ನೋಡಿ ಅವರು ಆ ಪ್ರ ಇವಾಗ ಎಲ್ಲಿ ಎಷ್ಟು ಚೆನ್ನಾಗಿ ಅನುಸಂಧಾನ ಮಾಡಿಕೊಂಡು ರಂಗೋಲಿಗಳು ಹಾಕಿದ್ದಾರೆ, ಕೇಳಿಸ್ಕೊಂಡ್ರಲ್ಲ. ಇವಾಗ ಅರ್ಶಿನ ಕುಂಕುಮ ಪೂಜೆ ಮಾಡೋಣ ಲಕ್ಷ್ಮೀ ಹೃದಯಕ್ಕೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಷ್ಟು ರಂಗೋಲಿ ಬರೆದಿದ್ದಾರೋ ಅಷ್ಟಕ್ಕೂ ಕೂಡ ನಾನು ಇವಾಗ ಅರ್ಶಿನ ಕುಂಕುಮ ಪೂಜೆ ಮಾಡಬೇಕು. ಆಮೇಲೆ ಹ್ಞೂ ಗೋಪಾದ ನೋಡಿದ್ರಾ? ಅಂದರೆ ಪ್ರತಿಯೊಂದು ರಂಗೋಲಿ ಬರೆದ್ರೂ ಕೂಡ ಈ ಥರ ಪ್ರತಿಯೊಂದು ಶಂಖ, ಚಕ್ರ, ಗದ, ಹಸ್ತ, ಕಮಲ, ಸ್ವಸ್ತಿಕು ಎಲ್ಲನೂ ಹಾಕಬೇಕು. ಎಲ್ಲದಕ್ಕೂ ಶ್ರೀ ಹಾಕಬೇಕು. ಇದು ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಆದರೂ ಒಂದು ಗಂಡು ಹುಡುಗ ಎಷ್ಟು ಚೆನ್ನಾಗಿ ಬರೆದಿದ್ದಾನೆ, ಅನುಸಂಧಾನ ಮಾಡಿಕೊಂಡು ತುಂಬ ಸಂತೋಷ ಆಗುತ್ತೆ. ಕೃಷ್ಣ ಇವನ ಆಸೆ ಏನೇನಿದೆ ಎಲ್ಲನೂ ಕೂಡ ನೆರವೇರಲಿ.
ಹರೇ ಶ್ರೀನಿವಾಸ. ನಾನು ಈ ರಂಗೋಲಿ ಹಾಕೋಕ್ಕೆ ಅಷ್ಟು ಯೋಗ್ಯ ಅಲ್ಲ. ನನ್ನಲ್ಲಿ ನಿಂತು ಭಾರತಿ ದೇವಿ, ಸರಸ್ವತಿ ದೇವಿ, ಬ್ರಹ್ಮದೇವ್ರ ಹೆಂಡ್ತಿ, ಮುಖ್ಯ ಪ್ರಾಣದೇವ್ರ ಹೆಂಡ್ತಿ ಭಾರತಿ ದೇವಿ ನನ್ನಲ್ಲಿ ನಿಂತು ಹಾಕ್ಸಿದ್ದಾರೆ.
ನಾಹಂ ಕರ್ತ ಹರಿಕರ್ತ.
ನಾಹಂಕರ್ತ ಹರಿಕರ್ತ.
ಹೇಗೆ ಕಲ್ತ್ಕೊಂಡ್ರಿ ಇದೆಲ್ಲ ನೀವು?
ಪ್ರವಚನದಲ್ಲಿ ಮತ್ತು ಎಲ್ಲ ಮಾಧ್ವರು ಹಾಕೋದನ್ನು ನೋಡಿ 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 ಕಲ್ತೆ.
ನೋಡಿದ್ರಾ? ಪ್ರವಚನ ಅದಕ್ಕೆ ಕೇಳಬೇಕು ಅನ್ನೋದು. ನೋಡಿ, ಪ್ರವಚನ ಕೇಳಿ ಓಂಕಾರ ಮೂರ್ತಿ ಇವತ್ತು ಎಷ್ಟು ಚೆನ್ನಾಗಿ ಲಕ್ಷ್ಮೀ ಹೃದಯ ರಂಗೋಲಿ ಹಾಕಿದ್ದಾರೆ. ಎಲ್ಲರೂ ಕೂಡ ಕೈ ಮುಗಿದು ಅವ್ರವ್ರ ಕಷ್ಟ ಏನೇನಿದೆ, ಅವ್ರ ಸಾಲುಗಳೆಲ್ಲ ತುಂಬ ಇರುತ್ತೆ, ಅದೆಲ್ಲನೂ ಕೂಡ ಕೃಷ್ಣ ಅದನ್ನೆಲ್ಲನೂ ಪರಿಹಾರ ಮಾಡಲಿ ಅಂತ ಎಲ್ಲರೂ ಕೇಳೋಣ. ನಮ್ಮ ಮತ್ತೆ ನಮ್ಮ ಓಂಕಾರ ಮೂರ್ತಿಗೆ ಆಶೀರ್ವಾದ ಮಾಡಿ ಅವರ ಆಸೆ ಏನೇನಿದೆ ಕೂಡ ಎಲ್ಲನೂ ಕೂಡ ಕೃಷ್ಣ ನಿಮ್ಮಲ್ಲಿ ನಿಂತು ಅವನಿಗೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನಿಮಗೆ ದಿನನಿತ್ಯ ಒಳ್ಳೆ ಹೂವು ಸಿಕ್ಕಿದ್ರೆ ಖಂಡಿತವಾಗ್ಲೂ ಪೂಜೆ ಮಾಡಿ. ಹೂವು ಸಿಗಲಿಲ್ಲ ಅಂದರೆ ನಿಮಗೆ ಅನುಕೂಲ ಆದಾಗ ಈ ಥರ ಚಿಕ್ಕ ಚಿಕ್ಕದು ಬೆಳ್ಳಿ ಹೂಗಳನ್ನೆಲ್ಲ ನೀವು ಶೇಖರಣೆ ಮಾಡಿಟ್ಕೊಂಡು ಇದನ್ನೆಲ್ಲ ನೀವು ದಿನನಿತ್ಯ ನೀವು ಪೂಜೆಗೆ ಬಳಸ್ಬೋದು.
ಹರೇ ಶ್ರೀನಿವಾಸ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ.